ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಶಕ್ತಿ ಯೋಜನಾ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಏನಿದೆ, ಆಗಸ್ಟ್ 5ನೇ ತಾರೀಕಿಂದ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆನೇ ತಿಳಿಸ್ತಾ ಇರುವಂಥದ್ದು. ನಿಮಗೊಂದು ಕ್ಷಣ ಗಾಬರಿ ಆಗ್ಬೋದು. ನೀವು ಆಲ್ರೆಡಿ TV ಮಾಧ್ಯಮಗಳಲ್ಲೂ ಕೂಡ ನೋಡಿರ್ತೀರಾ, ಆಗಸ್ಟ್ 5ನೇ ತಾರೀಕಿಂದ KSRTC, BMTC ಅವರು ಮುಷ್ಕರ ಮಾಡ್ತಾರೆ. ಸೊ ಆಗಸ್ಟ್ 5ನೇ ತಾರೀಕಿಂದ ಬಂದ್ ಆಗ್ತಾ ಇದೆ, ಉಚಿತ ಬಸ್ ಪ್ರಯಾಣ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಹೌದು, ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಬಂದ್ ಮಾಡ್ತಾ ಇದ್ದಾರೆ, ಎಷ್ಟು ದಿನಗಳ ಕಾಲ ಬಂದ್ ಆಗುತ್ತೆ, ಕಂಪ್ಲೀಟಾಗಿ ಶಕ್ತಿ ಯೋಜನೆನೇ ತೆಗೆದುಬಿಡ್ತಾರಾ ಅಥವಾ ಸ್ವಲ್ಪ ತಾತ್ಕಾಲಿಕವಾಗಿ ಬಂದ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೀಗ ಅನ್ನಿಸ್ಬೋದು, ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳನ್ನೇನೋ ಕೊಟ್ಟರು, 5 ಗ್ಯಾರಂಟಿಗಳನ್ನ, ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕರೆಕ್ಟಾಗಿ ಇವರು ಕೊಡ್ತಾ ಇಲ್ಲ. ಪ್ರತಿ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆನ ತಿಳಿಸಿದ್ರು. ಅದನ್ನು ನೋಡೋದಾದರೆ ಅದು ಕರೆಕ್ಟಾಗಿ ಬರ್ತಾನೆ ಇಲ್ಲ. ಈಗ 4 ತಿಂಗಳಿಂದ ಬಂದಿಲ್ಲ, ಕೆಲವೊಂದಿಷ್ಟು ಜನಕ್ಕೆ 5 ತಿಂಗಳಿಂದ ಬಂದಿಲ್ಲ. ಇನ್ನು ಉಚಿತ ಬಸ್ ಪ್ರಯಾಣ ನೋಡೋದಾದರೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಆಗಸ್ಟ್ 5ನೇ ತಾರೀಕಿಂದ ಬಂದಾಗ್ತಾ ಇದೆ, ಉಚಿತ ಬಸ್ ಪ್ರಯಾಣ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಅದು ಸ್ಟಾರ್ಟ್ ಆದಾಗಿಂದನೂ ಕೂಡ ಸ್ವಲ್ಪ ಒಂದೊಂದು ಹಣ ಕೊಟ್ಟರು, ಸ್ವಲ್ಪ ದಿನ ಹಣನೂ ಕೂಡ ಅಷ್ಟೇ ಕರೆಕ್ಟಾಗಿ ಕೊಡ್ತಾ ಇರಲಿಲ್ಲ. ಇನ್ನು ಉಚಿತವಾಗಿ ಕರೆಂಟ್ ಏನು ಕೊಡ್ತಾ ಇದ್ದಾರೆ ಗೃಹ ಜ್ಯೋತಿ ಯೋಜನಾ ಅಡಿಯಲ್ಲಿ, ಅದು ಕೂಡ ಏನಾಗಿದೆ ಅಂತಂದರೆ ಇವಾಗ ಕರೆಂಟ್ ಬಿಲ್ಲು ಮೊದಲೆಲ್ಲ 200 ರೂಪಾಯಿ ಬರ್ತಾ ಇದ್ದವ್ರಿಗೆ ಈಗ 400 ರೂಪಾಯಿ ಬರ್ತಾ ಇದೆ ಕರೆಂಟ್ ಬಿಲ್ಲು. ಸೊ ಇವಾಗ ಹೆಚ್ಚಿಗೆ ಕರೆಂಟ್ ಬಿಲ್ ಮಾಡಿದ್ದಾರೆ, ಹೆಚ್ಚಿಗೆ ಎಷ್ಟೋ ಜನ ಇವಾಗ ಕಟ್ತಾ ಇದ್ದಾರೆ, ತಿಂಗಳ ತಿಂಗಳ ಬೈಕೊಂಡೇ ಕಟ್ತಾರೆ. ಮೊದಲೆಲ್ಲ ಇಷ್ಟು ಕರೆಂಟ್ ಬಿಲ್ ನಮ್ಗೆ ಬರ್ತಾನೆ ಇರಲಿಲ್ಲ, ಇವಾಗ ನೋಡಿದರೆ ಇಷ್ಟಿಷ್ಟೊಂದು ಬರ್ತಾ ಇದೆ, ಫ್ರೀ ಅಂತ ಹೇಳ್ತಾರೆ, ಫ್ರೀನೇ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಏನಾದರೂ ತೊಂದರೆ ಇದ್ದೇ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಏನಿದೆ ಅಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಮಹಿಳೆಯರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣನ ನಾವು ಕೊಡ್ತೀವಿ, ಫ್ರೀ ಟಿಕೆಟ್ ಇರುತ್ತೆ, ನೀವು ಎಲ್ಲಿಂದ ಎಲ್ಲಿಗೆ ಓಡಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಮೊದಲು ಕೂಡ ತಿಳಿಸಿದ್ರು, ಅದಾದಮೇಲೆ ಅದೇ ರೀತಿಯಾಗಿ ಉಚಿತ ಬಸ್ ಪ್ರಯಾಣನ ಕೊಟ್ಟರು. ಬಟ್ ಇಲ್ಲಿವರೆಗೂ ಯಾವುದೇ ರೀತಿ ತೊಂದರೆ ಇರಲಿಲ್ಲ, ಮಹಿಳೆಯರು ಆರಾಮಾಗಿ ಓಡಾಟ ಮಾಡ್ತಾಯಿದ್ರು. ಇವಾಗ ಆಗಸ್ಟ್ 5ನೇ ತಾರೀಕಿಂದ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆನೇ ತಿಳಿಸ್ತಾ ಇರುವಂಥದ್ದು. ಯಾಕೆ ಅಂತಂದರೆ ಇವಾಗ ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಒಂದಿಷ್ಟು ಫಂಡ್ ಹೋಗಬೇಕು ಅಂತಂದರೆ ಇವಾಗ ಎಷ್ಟೋ ತಿಂಗಳು ಜನಗಳದ್ದು ಅರಿಯರ್ಸ್ ಕೂಡ ಕೊಟ್ಟಿಲ್ಲ, ಹಾಗೆ PF ಹಣಗಳನ್ನು ಕೂಡ ಸರ್ಕಾರ ರಿಲೀಸ್ ಮಾಡಿರುವಂತೆ ಇವಾಗ ಬಜೆಟಲ್ಲಿ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿರ್ತಾರೆ. ಬಟ್ ಆ ಹಣನೇ ಸರ್ಕಾರ ಕೊಡ್ತಾ ಇಲ್ಲ ಸಾರಿಗೆ ಇಲಾಖೆಗೆ. ಇವಾಗ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಆ ಸಂಬಳ ಮತ್ತು ಗ್ರ್ಯಾಚ್ಯುಟಿ ಹಣ ಈ ರೀತಿ ಎಲ್ಲ ಕರೆಕ್ಟಾಗಿ ಬಂದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ಯಾಕಂತಂದರೆ ಈ ಒಂದು ಸಂಬಳದ ಮೇಲೆ ಅವರ ಜೀವನ ಡಿಪೆಂಡ್ ಆಗಿರುತ್ತೆ. ಸೊ ಇದ್ರ ಮೇಲೆ ಅವರು ಜೀವನನ ನಡೆಸ್ತಾ ಇರ್ತಾರೆ. ಸರ್ಕಾರ ಹಿಂಗೆ ಮಾಡಿದಾಗ ಅವರಿಗೆ ಕಷ್ಟ ಆಗೋದು ಸಹಜನೇ. ಅದರಲ್ಲೂ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಹೋರಾಟ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಮಾಹಿತಿನ ಕೊಟ್ಟಿತ್ತು. ಅದಾದಮೇಲೆ ಸರ್ಕಾರ ಒಪ್ಕೊಂಡಿತ್ತು.
ಇಲ್ಲ ನಿಮ್ಮ ಹಣನ ನಾವು ಫಂಡನ್ನು ರಿಲೀಸ್ ಮಾಡ್ತೀವಿ, ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ, ಬಂದ್ ಮಾಡಬೇಡಿ, ಹಿಂದೆ ತೊಗೊಳ್ಳಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಅವರು ಬಂದ್ ಮಾಡಲಿಲ್ಲ. ಆಮೇಲೆ ಆಲ್ಮೋಸ್ಟ್ 6 ತಿಂಗಳಾಯಿತು, 15% ಟಿಕೆಟ್ ರೇಟನ್ನು ಹೆಚ್ಚಿಗೆ ಮಾಡಿದ್ರು ಗಂಡಸರಿಗೆ. ಮಹಿಳೆಯರಿಗೇನೋ ಓಡಾಟ ಫ್ರೀ ಇದೆ ಬಿಡಿ, ಆ ಗಂಡಸರಿಗೆ 15% ಹೆಚ್ಚಿಗೆ ಮಾಡಿದ್ರಲ್ಲ, ಆ ಒಂದು ಹೆಚ್ಚಿಗೆ ಮಾಡಿರುವಂಥ ವೇತನನೂ ಕೂಡ ಅಲ್ಲಿ ವರ್ಕರ್ಸ್ಗಳಿಗೆ ಕೊಡ್ತಾ ಇಲ್ಲ. KSRTC ಮತ್ತು BMTC ವರ್ಕರ್ಗಳಿಗೆ ಸಂಬಳ ಇವರು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಇವಾಗ ಪುರುಷರ ಹತ್ರ ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದು ಸರ್ಕಾರಕ್ಕೆ ಹೋಗ್ತಾ ಇದೆ, ಬಟ್ ಅವರು ಡಿಪಾರ್ಟ್ಮೆಂಟಿಗೆ ಕೊಡ್ತಾ ಇಲ್ಲ. ಅಂದರೆ KSRTC BMTC ಡಿಪಾರ್ಟ್ಮೆಂಟ್ಗೆ ಕೊಡ್ತಾ ಇಲ್ಲ. ಅವರು ಅದನ್ನು ಕೂಡ ಕೇಳ್ತಾ ಇದ್ದಾರೆ. 15% ಹೆಚ್ಚಿಗೆನೂ ಕೂಡ ಮಾಡಿದ್ದಾರೆ, ಆದರೆ ನಮ್ಮ ವೇತನನೇ ಹೆಚ್ಚಿಗೆ ಮಾಡಿಲ್ಲ. ಇಲ್ಲಿ ಸರ್ಕಾರದವ್ರು ಏನು ಹೇಳಿದ್ರು, ಅವರಿಗೆ ಸಂಬಳನ ಕೊಡಬೇಕು, ಸೊ ಅದಕ್ಕಾಗಿ ನಾವು ಹೆಚ್ಚಿಗೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹೆಚ್ಚಿಗೆನೂ ಕೂಡ ಮಾಡಿದರು, ಬಟ್ ಅವ್ರಿಗೆ ಮಾತ್ರ ಕೊಡ್ತಾ ಇಲ್ಲ. ಸೊ ಇವಾಗ ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸಲೇಬೇಕು, ಇಲ್ಲ ಅಂದರೆ ನಾವು ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ, ತುಂಬ ಕಠಿಣವಾಗಿ ಮಾಡೇ ಮಾಡ್ತೀವಿ, ಉಪವಾಸನೂ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದನೇ ತಿಳಿಸ್ತಾ ಇರುವಂಥದ್ದು. ಸೊ ಅದಕ್ಕೆ ಸರ್ಕಾರ ಆಗಸ್ಟ್ 5ನೇ ತಾರೀಕುವರೆಗೂ ಟೈಮ್ ಇದೆ, 4ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ, ಮಧ್ಯರಾತ್ರಿ 12 ಗಂಟೆವರೆಗೂ. ಅಷ್ಟರಲ್ಲಿ ಏನಾದರೂ ಸರ್ಕಾರ ಹಣನ ರಿಲೀಸ್ ಮಾಡ್ತು ಅಂತಂದರೆ ಬಹುಶಃ ಬಂದಾಗಲ್ಲ. ಅವರು ಏನೂ ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಬಂದ್ ಅಂತಂದರೆ, ಹಣನ ರಿಲೀಸ್ ಮಾಡಲಿಲ್ಲ ಅಂತಂದರೆ 100% ಮಾಡೇ ಮಾಡ್ತಾರೆ ಬಂದನ್ನು. ಇವಾಗ 5ನೇ ತಾರೀಕು ಬಂದ್ ಮಾಡೋದ್ರಿಂದ ನಿಜವಾಗ್ಲೂ ಎಲ್ಲ ಮಹಿಳೆಯರಿಗೆ ತುಂಬಾ ಬೇಜಾರಾಗುತ್ತೆ. ಯಾಕಂತಂದರೆ 8ನೇ ತಾರೀಕಿಗೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರುಗಳಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಈಗ ಸಡನ್ನಾಗಿ ಬಸ್ ಬಂದಾಗ್ಬಿಟ್ರೆ ಅವ್ರಿಗೂ ಕೂಡ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. 2-3 ದಿನ ಉಳ್ಕೊಳ್ಳುತ್ತೆ ಅಷ್ಟೇ ಹಬ್ಬ. ಇವಾಗ ಹಬ್ಬದ ದಿನವೇ ಹೋಗೋಕ್ಕಾಗಲ್ಲ, ಒಂದು ದಿನ ಅಡ್ವಾನ್ಸ್ ಹೋಗಬೇಕಾಗುತ್ತೆ, ಒಂದು ದಿನ 2 ದಿನ. ಸೊ ಮಹಿಳೆಯರಿಗೂ ಕೂಡ ಕಷ್ಟ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಬಟ್ ಇಲ್ಲಿ ಒಂದು ಅನ್ಸೋದಂತೂ ಸಹಜನೇ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳನ್ನೇನೋ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಬಟ್ ಆದರೆ ಯಾವ ಯೋಜನೆಗಳನ್ನು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನಾ ಹಣ ನೋಡಿರ್ಬೋದು, ರಿಲೀಸಾಗಿ 6 ತಿಂಗಳವರೆಗೂ ಮಾತ್ರನೇ ಕರೆಕ್ಟಾಗಿ ಕೊಟ್ಟರು. ಅದಾದಮೇಲೆ 3 ತಿಂಗಳಿಗೊಂದು ಸರಿನೋ 4 ತಿಂಗಳಿಗೊಂದು ಸರಿನೋ, ಸೊ ಇದೇ ರೀತಿಯಾಗಿ ಕೊಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟು ಏಪ್ರಿಲಿಂದ ಹಣ ಬಂದಿಲ್ಲ. ಏಪ್ರಿಲ್, ಮೇ, ಜೂನ್, ಜುಲೈ ಈ ತಿಂಗಳು ಕೂಡ ಮುಗಿದೋಯ್ತು. ಇವತ್ತಿಗೆ ಜುಲೈಯು ಕೂಡ ಮುಗಿದೋಯ್ತು. ಟೋಟಲ್ 4 ತಿಂಗಳು ಮುಗಿದೋಯ್ತು. ಎಷ್ಟೋ ಜನಗಳಿಗೆ 5 ತಿಂಗಳಿಂದ ಬಂದಿಲ್ವಂತೆ. ಸೊ 5 ತಿಂಗಳಿಂದ ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ, ಕೆಲವೊಂದಿಷ್ಟು ಜನಕ್ಕೆ 4 ತಿಂಗಳಿಂದ ಹಣನೇ ರಿಲೀಸ್ ಮಾಡಿಲ್ಲ. ಇದು ಒಂದು ಕಡೆ ಗೃಹಲಕ್ಷ್ಮಿ ಯೋಜನಾ ಕತೆ ಹೀಗೆ. ಇನ್ನು ಅನ್ನಭಾಗ್ಯ ಯೋಜನಾ ಅಡಿಯಲ್ಲಿ ಅಕ್ಕಿನ 10 kg ಅಕ್ಕಿನ ಕೊಡ್ತೀವಿ ಅಂತಂದರು. ಆಮೇಲೆ 10 kg ಅಕ್ಕಿ ಕೊಡೋಕ್ಕಾಗಲ್ಲ, 5 kg ಅಕ್ಕಿ ಕೊಡ್ತೀವಿ, 5 kg ಅಕ್ಕಿ ಬದಲಾಗಿ ಹಣನ ಕೊಡ್ತೀವಿ ಅಂತಂದರು. ಹಣನೂ ಕೂಡ ಕರೆಕ್ಟಾಗಿ ಕೊಡಲಿಲ್ಲ. ಜನವರಿದು ಕೂಡ ಒಂದು ತಿಂಗಳು ಹಣನೇ ಕೊಡಲಿಲ್ಲ. ಇವಾಗ 10 kg ಅಕ್ಕಿನ ಕೊಡ್ತಾ ಇದ್ದಾರೆ, ಅದು ಕೂಡ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. 10 kg ಅಕ್ಕಿ ಕೊಡೋಲ್ಲ, ನಾವು 5 kg ಅಕ್ಕಿ ಕೊಡ್ತೀವಿ, ಇನ್ನು 5 kg ಅಕ್ಕಿ ಬದಲಾಗಿ ಎಣ್ಣೆ ಮತ್ತು ಬೇಳೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಅಂತದ್ದು. ಅಂತಂದರೆ ಎರಡೇ ಐಟಮ್ಸಿಗಾದರೆ ಅವ್ರಿಗೆ ಇನ್ನೂ ಕಡಿಮೆ ಆಗುತ್ತೆ ಅಮೌಂಟು, ಸರ್ಕಾರಕ್ಕೆ ಎಷ್ಟೋ ಹೊರೆ ಕಡಿಮೆ ಆಗುತ್ತೆ. ಸೊ ಇವಾಗ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇಂದಿರಾ ಕಿಟ್ ಕೊಡ್ತೀವಿ ಅಂತ ಒಂದ್ಸರಿ ಹೇಳ್ತಾರೆ, ಆಮೇಲೆ ಇವಾಗ ಬರೀ ಎಣ್ಣೆ ಮತ್ತು ಬೇಳೆ ಕೊಡ್ತೀವಿ ಅಂತಲೂ ಒಂದ್ಸರಿ ಹೇಳ್ತಾರೆ. ಅಕ್ಕಿಗಳು 10 kg ಯಾರಿಗೂ ಅಷ್ಟೊಂದು ಯೂಸ್ ಆಗಲ್ಲ, ಕಾಳು ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತಲೂ ಕೂಡ ತಿಳಿಸ್ತಾ ಇರುವಂಥದ್ದು. ಇದು ಹಿಂಗೆ ಒಂದು ಕಡೆ ಆದರೆ, ಇನ್ನು ಉಚಿತ ಕರೆಂಟ್ ಏನಿದೆ ಅದನ್ನಂತೂ ಉಚಿತವಾಗಿ ಬರೋರಿಗೆ ಬರ್ತಾ ಇದೆ, ಫ್ರೀಯಾಗಿ ಬರ್ತಾ ಇಲ್ಲ ನೋಡಿ. ಅವರಿಗೆ ಮೊದಲೆಲ್ಲ 500 ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇದೆ. ಇವಾಗ ಏನು ಶಕ್ತಿ ಯೋಜನೆನ ಜಾರಿಗೆ ತಂದರು ನೋಡಿ, ಅವಾಗ ಗೃಹಜ್ಯೋತಿ ಯೋಜನೆನ ಏನು ಜಾರಿಗೆ ತಂದರು, ಆ ಗೃಹಜ್ಯೋತಿ ಯೋಜನೆ ಬಂದಮೇಲೆ 500 ರೂಪಾಯಿ ಬರ್ತಿದ್ದಿದ್ದು ಕರೆಂಟ್ ಇವಾಗ 1000 ರೂಪಾಯಿ ಬರ್ತಾ ಇದೆ. ಇನ್ನು ಫ್ರೀ ಇತ್ತು, ಒಂದು ವರ್ಷದಿಂದ ಫ್ರೀಯಾಗಿ ಬಂತು ಎಷ್ಟೋ ಜನರಿಗೆ. ಇವಾಗ ಒಂದು ವರ್ಷದಿಂದ ಈ ಕಡೆಗೆ ಕರೆಂಟ್ ಬಿಲ್ ಬರ್ತಾ ಇದೆ, ತಿಂಗಳಿಗೆ 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಈ ರೀತಿ ಹೆಚ್ಚಿಗೆ ಕರೆಂಟ್ ಬಿಲ್ ಬರ್ತಾ ಇದೆ. ಇದ್ರ ಕತೆ ಹೀಗೆ. ಇದೆಲ್ಲ ನೋಡಿದಾಗ ಅನಿಸುತ್ತೆ ಸರ್ಕಾರದ ಬಳಿ ಹಣ ಇಲ್ವೇನೋ, ಸೊ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದೆ ಸರ್ಕಾರ. ಇಷ್ಟೆಲ್ಲ ಹಣ ಇಲ್ಲ, ಇಷ್ಟೆಲ್ಲ ಸಮಸ್ಯೆ ಮಾಡ್ಕೊಳ್ಳೋದನ್ನ ಅಟ್ಲೀಸ್ಟ್ ಒಂದು ಎರಡು ಯೋಜನೆಗಳನ್ನಾದರೂ ಬಂದ್ ಮಾಡ್ಬೋದು ಸರ್ಕಾರ. ಏನು ಮಾಡ್ತಾರೆ ಜನಗಳ ಹಬ್ಬಬ್ಬ ಅಂತಂದರೆ ಬೈಕೊಂತಾರೆ, ಹೋರಾಟ ಮಾಡ್ತಾರೆ, ಆಮೇಲೆ ಅವರೇ ಸುಮ್ಮನೆ ಆಗ್ತಾರೆ. ಸೊ ಹಂಗಾದರೂ ಕೂಡ ಮಾಡಿ ಅಟ್ಲೀಸ್ಟ್ ಗೃಹಲಕ್ಷ್ಮಿ ಯೋಜನೆನ ಕರೆಕ್ಟಾಗಿ ಕೊಡೋದು, ಆ ರೀತಿಯಾಗಾದರೂ ಕೂಡ ಮಾಡಬೇಕು. ಇವರು ಯಾವ ಯೋಜನೆಗಳನ್ನು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಇವಾಗ ಆ ಶಕ್ತಿ ಯೋಜನೆ ಅಡಿಯಲ್ಲಿ ಅಷ್ಟೊಂದು ಹಣನ ಡಿಪಾರ್ಟ್ಮೆಂಟಿಗೆ ಕೊಡಬೇಕಲ್ವ, ಉಳಿಸ್ಕೊಂಡಿರೋದಕ್ಕೆ ಅವರು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಮಹಿಳೆಯರಿಗೇನು ತೊಂದರೆ ಆಗ್ತಾ ಇಲ್ಲ, ಪಾಪ ಅಲ್ಲಿ ಕೆಲಸ ಮಾಡುವಂಥ ವರ್ಕರ್ಸ್ಗಳಿಗೆ ತುಂಬ ಕಷ್ಟ ಆಗ್ತಾ ಇದೆ. ಇವರು 38 ತಿಂಗಳ ಬಾಕಿ ಅರಿಯರ್ಸ್ ಕೊಟ್ಟಿಲ್ಲ ಅಂತ. ಇವಾಗ ಅರಿಯರ್ಸ್ ಅಂತಂದರೆ ಎಕ್ಸ್ಟ್ರಾ ಡ್ಯೂಟಿ ಮಾಡಿರ್ತಾರೆ, ಅವ್ರಿಗೆಲ್ಲ ಅದನ್ನು ಕೊಡಲೇಬೇಕಲ್ವ, ಅವರು ಆ ದುಡ್ಡಿಗೋಸ್ಕರನೇ ಮಾಡಿರ್ತಾರೆ. ಆ ದುಡ್ಡು ಬಂದರೆ ಏನಕ್ಕಾದರೂ ಒಂದಕ್ಕಾಗುತ್ತೆ. ಇವಾಗ ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾಗ ಆ ಒಂದು ಸಂಬಳನೇ ಅವರು ಒಂದಿಷ್ಟು ಇದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಲೆಕ್ಕಾಚಾರದಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಸೊ ಅಮೌಂಟೆಲ್ಲ ಸರ್ಕಾರನೂ ಕೂಡ ಕರೆಕ್ಟಾಗಿ ಕೊಟ್ಟಾಗ ಅವರಿಗೂ ಕೂಡ ಖುಷಿಯಾಗುತ್ತೆ. ಬಟ್ ಈ ರೀತಿ ಮಾಡಿದಾಗ ನಿಜವಾಗ್ಲೂ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಸೊ ಸಾಕಷ್ಟು ಬಾರಿ ಸಾರಿಗೆ ಇಲಾಖೆ ಸರ್ಕಾರಕ್ಕೆ ಮನವಿನ ಮಾಡ್ಕೊಂಡಿದೆ, ಸಾಕಷ್ಟು ಬಾರಿ ಹೇಳಿದ್ದೆ ನಾವು ಈ ರೀತಿ ಹೋರಾಟ ಮಾಡ್ತೀವಿ, ಹಣನ ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು. ತುಂಬ ದೊಡ್ಡ ಮಟ್ಟದ ಏನು ಅಮೌಂಟ್ ಅಲ್ಲ, ಸೊ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಅಮೌಂಟು ರಿಲೀಸ್ ಮಾಡಬೇಕು. ಬಟ್ ಆ ಒಂದು ಹಣನೂ ಕೂಡ ಸರ್ಕಾರ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ ಇನ್ನು ಎಷ್ಟು ಸರ್ಕಾರಕ್ಕೆ ಹೊರೆ ಆಗಿರ್ಬೋದು, ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಅನಿಸುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನೆನೂ 4 ತಿಂಗಳದ್ದು ಕೊಡಬೇಕಲ್ವ, ಇವಾಗ ಒಂದು ತಿಂಗಳಿಗೆ 2,500 ಕೋಟಿ ಆಯಿತು. 10,000 ಕೋಟಿ 4 ತಿಂಗಳು ಹಣನ ಬಿಡುಗಡೆ ಮಾಡಬೇಕು. ಇವಾಗ ಸಾರಿಗೆ ಇಲಾಖೆಗೂ ಕೂಡ 3,000 3,500 ಕೋಟಿಯನ್ನು ರಿಲೀಸ್ ಮಾಡಬೇಕಂತೆ. ಅಷ್ಟು ಚಿಕ್ಕ ಅಮೌಂಟೇ ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆ 10,000 ಕೋಟಿಯನ್ನು ರಿಲೀಸ್ ಮಾಡ್ತಾರಾ? ಖಂಡಿತವಾಗ್ಲೂ ತುಂಬ ಕಷ್ಟ ಇದೆ. ಬಟ್ 100% ಇವರು ಯಾವುದಾದ್ರೂ ಒಂದೆರಡು ಯೋಜನೆಗಳನ್ನ ಬಂದ್ ಮಾಡೇ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗಿ. ವಿರೋಧ ಪಕ್ಷದವರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು, ಇವ್ರ ಹತ್ರ ದುಡ್ಡಿಲ್ಲ, ಸಾಲ ಮಾಡಿದ್ದಾರೆ, ಯಾವ ಯೋಜನೆಗಳನ್ನು ಕೂಡ ಕೊಡೋಕ್ಕಾಗ್ತಾ ಇಲ್ಲ ಇವರಿಗೆ, ನೋಡಿ ಕೊಡೋದಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಬಟ್ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲ, ಆ ರೀತಿ ಮಾಡಲ್ಲ, ನಾವು ಹಣನ ಕೊಡ್ತೀವಿ, ನಮ್ಮ ಸರ್ಕಾರ ಇರೋವರೆಗೂ ನಾವು ಹಣನ ಕೊಡ್ತೀವಿ, ನಮಗೆ ಹಣಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದರೆ ಎಲ್ಲ ಕಡೆಯೂ ಸಾಲ, ಲಕ್ಷ ಲಕ್ಷ ಕೋಟಿ ಕೋಟಿ ಸಾಲಗಳನ್ನ ಹಾಗೆ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಬಟ್ 5ನೇ ತಾರೀಕಿಂದ ಅಂತೂ ಫಿಕ್ಸ್ 100% ಸರ್ಕಾರ ಹಣ ರಿಲೀಸ್ ಮಾಡಿದ್ರೆ ಮಾತ್ರನೇ ಅವರು ಹೋರಾಟನ ಕೈ ಬಿಡ್ತಾರೆ. ಹಣ ರಿಲೀಸ್ ಮಾಡಲಿಲ್ಲ, ನಾವು ಯಾವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಭರವಸೆಗಳನ್ನ ಕೊಟ್ಟರೆ 100% ಅವರು ಬಂದ್ ಮಾಡೇ ಮಾಡ್ತಾರೆ. ಯಾಕಂದರೆ ಈ ಥರ ಭರವಸೆಗಳನ್ನ ಆಲ್ರೆಡಿ 2-3 ಸರಿ ಸರ್ಕಾರ ಕೊಟ್ಟಿದೆ, ಬಟ್ ಹಣ ರಿಲೀಸ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಇಲ್ಲ, ನಾವು ಕಠಿಣವಾಗಿ ರೂಲ್ ಓಡಾಟ ಮಾಡೇ ಮಾಡ್ತೀವಿ ಅಂತ ತಿಳಿಸ್ತಾ ಇರುವಂಥದ್ದು. ಅಂದರೆ ಒಂದು ದಿನನಾದರೂ ಕೂಡ ಬಂದ್ ಆಗ್ಬೋದು, ಮುಷ್ಕರ ಆಗ್ಬೋದು, ಅಥವಾ ಒಂದು ತಿಂಗಳಾದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಸರ್ಕಾರ ಅವ್ರಿಗೆ ಒಪ್ಕೊಂಡು ಅವ್ರ ಹಣ ರಿಲೀಸ್ ಮಾಡೋವರೆಗೂ ಬಹುಶಃ ಈ ಒಂದು ಬಂದು ಮುಂದುವರಿಯುತ್ತೆ. ಅದಾದಮೇಲೆ ಮತ್ತೆ ಶಕ್ತಿ ಯೋಜನಾ ಕಂಟಿನ್ಯೂ ಆಗಬಹುದು, ಅಥವಾ ಸಡನ್ನಾಗಿ ಹೇಳೋಕ್ಕಾಗಲ್ಲ. ಸರ್ಕಾರಕ್ಕೆ ಏನಾದರೂ ತುಂಬ ಹೊರೆ ಆಯಿತು ಅಂತಂದರೆ ಬಂದ್ ಮಾಡಿದರೂ ಕೂಡ ಮಾಡ್ಬೋದು. ಎಷ್ಟೋ ಜನದ ಒಪಿನಿಯನ್ ಏನಂತಂದರೆ ಈ ಶಕ್ತಿ ಯೋಜನೆನ ಬಂದ್ ಮಾಡಿಬಿಡಲಿ, ಬಂದ್ ಮಾಡಿ ಅಟ್ಲೀಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣನಾದರೂ ಎಷ್ಟೋ ಕರೆಕ್ಟಾಗಿ ಕೊಡಲಿ. ಇವಾಗ ಮಹಿಳೆಯರೇನೋ ಪ್ರತಿದಿನ ಓಡಾಟ ಮಾಡಲ್ಲ ಬಸ್ಸಲ್ಲಿ. ಇವಾಗ ಎಷ್ಟೋ ಜನ ಆಫೀಸಿಗೆ ಕೆಲ್ಸಕ್ಕೆ ಹೋಗುವಂಥವ್ರು ಯೂಸ್ ಆಗ್ತಾ ಇದೆ ಬಿಡಿ, ಅವರು ಓಡಾಟ ಮಾಡ್ತಾ ಇರ್ತಾರೆ. ಇನ್ನು ಎಷ್ಟೋ ಜನ ಒಂದು 50% ಅಷ್ಟು ಮಹಿಳೆಯರಿಗೆ ಅಷ್ಟೊಂದೇನು ಯೂಸ್ ಆಗ್ತಾ ಇಲ್ಲ. ಇವಾಗ ಯಾವಾಗಲೂ ವಾರಕ್ಕೊಂದಿನನೋ ತಿಂಗ್ಳಿಗೆ ಒಂದು ಸರಿನೋ ಎರಡು ಸರಿನೋ ಓಡಾಟ ಮಾಡ್ತಾರಲ್ವ. ಸೊ ಅವರು ಕೆಲವೊಂದಿಷ್ಟು ಜನ ಹೇಳೋದು ನಮಗೆ ಅಷ್ಟೊಂದೇನು ಯೂಸ್ ಆಗಲ್ಲ ಶಕ್ತಿ ಯೋಜನೆ, ನೀವು ಅದ್ರ ಬದಲಾಗಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣನೇ ಕರೆಕ್ಟಾಗಿ ಕೊಡಿ ತಿಂಗಳ ತಿಂಗಳ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರುವಂಥದ್ದು. ಸರ್ಕಾರ ನೋಡೋಣ ಏನು ಮಾಡುತ್ತೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ 5ನೇ ತಾರೀಕಿನಿಂದ ಒಂದು ಬಂದ್ ಫಿಕ್ಸ್ ಅಂತಲೇ ಹೇಳ್ಬೋದು. ಇದೇ ರೀಸನಿಗೆ ಸರ್ಕಾರ ಸಾರಿಗೆ ಇಲಾಖೆಗೆ ಹಣಗಳನ್ನ ಕೊಟ್ಟಿಲ್ಲ. ಸೊ ಹಂಗಾಗಿ ಅವರು ಬಂದ್ ಮಾಡ್ತಾ ಇದ್ದಾರೆ. ಎಷ್ಟು ದಿನಗಳವರೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಮೀಡಿಯಾದಲ್ಲೂ ಕೂಡ ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ನೋಡೋಣ ಸರ್ಕಾರ ಅಷ್ಟರಲ್ಲಿ ಒಪ್ಕೊಳ್ಳುತ್ತಾ ಅಥವಾ ಬಂದ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಇದಿಷ್ಟು ಶಕ್ತಿ ಯೋಜನಾ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಾರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.